ಎಂತಹ ಭರವಸೆ ನೋಡಿ ನಮಗೆಲ್ಲ. ನಾವು ಮಾಡುವಂತಹ ಸತ್ಕರ್ಮಗಳನ್ನ ಮನೆಯೊಳಗೆ ಬಾಗಿಲ ಹಾಕಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಾವು ಧರ್ಮವನ್ನ ಮಾಡಿದರು, ಸಂಧ್ಯಾವಂದನ ಮಾಡಿದರು, ಜಪ ಮಾಡಿದರು, ದಾನ ಮಾಡಿದರು, ಧರ್ಮ ಮಾಡಿದರು, ನೋಡುವ ದೇವರಿಗೆ ಸಾವಿರ ಸಾವಿರ ಅಲ್ಲ ಅನಂತ ಕಣ್ಣುಗಳಿವೆ. ನಾವಿದ್ದಲ್ಲಿ ನಾವು ಮಾಡಿದ ಧರ್ಮವನ್ನು ನೋಡಿ ಫಲ ಕೊಡುವುದಕ್ಕೆ ಪರಮಾತ್ಮ ಇದ್ದಾನೆ. ಇದು ನಮ್ಮ ಶ್ರೀಮದಾಚಾರ್ಯರ ಸಿದ್ಧಾಂತ. ಎಂಥ ಭರವಸೆಯನ್ನು ಕೊಡುತ್ತದೆ, ಆ ಭಗವಂತನ ಮಹಿಮೆಯನ್ನು ಎಷ್ಟು ಕೊಂಡಾಡುತ್ತದೆ ಅಂತ ನೋಡಿಕೊಳ್ಳಿ. ಪ್ರಭುಸ್ತುತೇಹೇ ವಾದಿರಾಜನಂತಾರೆ. ಆ ಸರ್ವೋತ್ತಮನಾದ ಪರಮಾತ್ಮನ ಸ್ತೋತ್ರವನ್ನ ಅಷ್ಟು ಅದ್ಭುತವಾಗಿ ಮಾಡುವುದು ಶ್ರೀಮದಾಚಾರ್ಯರ ಸಿದ್ಧಾಂತ. ದೇವರಿಗೆ ಕಣ್ಣೇ ಇಲ್ಲ ಅಂತ ಹೇಳಿದರೆ ಹೇಗೆ? ಅನಂತ ಕಣ್ಣುಗಳಿವೆ, ಅನಂತ ಶಕ್ತಿ ಇರುವ ಅನಂತ ಕಣ್ಣುಗಳಿವೆ ಅಂತ ಹೇಳಿದರೆ ಹೇಗೆ? ಎಷ್ಟು ವ್ಯತ್ಯಾಸ ಇದೆ ಅಂತ ನೋಡಿಕೊಳ್ಳಿ. ದೇವರಿಗೆ ಕಿವಿಯೇ ಇಲ್ಲ, ನಾವು ಮಾತಾಡಿದ್ದೇ ಕೇಳಿಸೋದಿಲ್ಲ ಅಂದ್ರೆ ಹಣೆ ಬರಹ ಏನು? ಅನಂತ ಕಿವಿಗಳಿವೆ, ಅತ್ಯಂತ ಚುರುಕಾದ ಕಿವಿಗಳಿವೆ. ಕೃಷ್ಣ ರಾಮ ಅಂತ ನೀವು ಮನಸ್ಸು ಈಗ ಮೈಕಲ್ಲಿದೆ ಅಂತ ಕೇಳಿಸ್ತಾ ಇದೆ, ನೀವು ಮೈಕಿಲ್ಲದೆ ಕೃಷ್ಣ ರಾಮ ಅಂತ ಯಾರಿಗೂ ಕೇಳಿಸದೇ ಇದ್ದಾಗ ಅನ್ರಿ, ಅಕ್ಕಪಕ್ಕದಲ್ಲಿ ಕೂತವ್ರು ನಮ್ಮನ್ನೇ ಬೈತಿರ್ಬೇಕೇನೋ ಬಡಬಡಿಸ್ತಿರ್ಬೇಕು ಅಂತ ಸಿಟ್ಟಾದ್ರೂ ಆಗ್ಬೋದು, ಯಾಕಂದ್ರೆ ಅವರಿಗೆ ಸರಿ ಕಿವಿ ಕೇಳಿಸೋದಿಲ್ಲ, ಕಿವಿ ಇದ್ರೂ ಚುರುಕಾಗಿರೋದಿಲ್ಲ. ಆದರೆ ನಮ್ಮ ದೇವರಿಗೆ ನಾವು ಅಷ್ಟು ಮನಸ್ಸಿನಲ್ಲಿ ಜಪ ಮಾಡಿದ ವಿಪರೀತ ಅಂದ್ರೆ ಜಪ ಮಾಡುವಾಗ ಉಪಾಂಶು ಜಪ, ಉಪಾಂಶು ಅಂದ್ರೆ ಮೆಲ್ಲಗೆ ಮಾಡುವ ಜಪ ಬಹಳ ಶ್ರೇಷ್ಠ ಅಂತ ಹೇಳಿದ್ದಾರೆ. ಗಟ್ಟಿಯಾಗಿ ನಾವು ಜಪ ಮಾಡುವುದಕ್ಕಿಂತಲೂ ಮೆಲ್ಲಗೆ ಜಪ ಮಾಡಿದರೆ ಬಹಳ ಫಲ ಇದೆ ಅಂತ ಹೇಳಿದ್ದಾರೆ. ಗಟ್ಟಿಯಾಗಿ ನಾವು ಜಪ ಮಾಡಿದರೆ ಅದಕ್ಕೆ ಭಾರತೀ ದೇವಿ ಅಭಿಮಾನ. ಮಾತರ್ಮೇ ಮಾತರಿಶ್ವನ್ ಪಿತರತುಲ ಗುರೋ ಭ್ರಾತರಿಷ್ಟಾಪ್ತ ಬಂಧೋ ಸ್ವಾಮಿನ್ ಸರ್ವಾಂತರಾತ್ಮನ್ ಅಜರ ಜರಯಿತರ್ಜನ್ಮ ಮೃತ್ಯಾಮಯಾನಾಂ ಗೋವಿಂದೇ ದೇಹಿ ಭಕ್ತಿಂ ಭವತಿ ಚ ಭಗವನ್ ಊರ್ಜಿತಾಂ ನಿರ್ನಿಮಿತ್ತಾಂ ನಿರ್ವ್ಯಾಜಾಂ ನಿಶ್ಚಲಾಂ ಸದ್ಗುಣಗಣ ಬೃಹತೀಂ ಶಾಶ್ವತೀಂ ಆಶುದೇವ. ತ್ರಿವಿಕ್ರಮ ಪಂಡಿತಾಚಾರ್ಯರು ಎಷ್ಟು ಭಕ್ತಿಯಿಂದ ವಾಯುದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಮಾತರ್ಮೇ ಮಾತರಿಶ್ವನ್ ಅಂತ ತಾಯಿ ಅಂತ ಕರೀತಾರೆ ವಾಯುದೇವರನ್ನ. ನೀವೇ ತಾಯಿ, ನೀವೇ ತಂದೆ, ನೀವೇ ಗುರುಗಳು, ನೀವೇ ಅಣ್ಣ, ಎಲ್ಲವೂ ಹೌದು ಅಂತ. ಯಾಕೆ? ಐತರೇಯೋಪನಿಷತ್ತಿನ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ, ತಂದೆ ಮತ್ತು ತಾಯಿ ಇವರಿಬ್ಬರಲ್ಲಿಯೂ ವಾಯುದೇವರ ಸನ್ನಿಧಾನ ಇದ್ದರೆ ಮಾತ್ರ, ವಾಯುದೇವರು ಎಲ್ಲರಲ್ಲಿಯೂ ಇದ್ದಾರೆ, ಅವರು ವ್ಯಾಪ್ತರು. ಎಲ್ಲ ಕಡೆಗೆ ವಾಯುದೇವರಿರೋದು ಬೇರೆ, ವಿಶೇಷ ಸನ್ನಿಧಾನ ಬೇರೆ. ಸನ್ನಿಧಾನಂತು ತತ್ಪ್ರೋಕ್ತಂ ಸಾಮರ್ಥ್ಯವ್ಯಂಜನಂ ಹರೇಹೇ. ಪರಮಾತ್ಮ ಎಲ್ಲ ಕಡೆಗಿದ್ದರೂ ಎಲ್ಲಿ ಪರಮಾತ್ಮ ತನ್ನ ಸಾಮರ್ಥ್ಯವನ್ನು ವಿಶೇಷವಾಗಿ ಅಭಿವ್ಯಕ್ತ ಮಾಡ್ತಾನೆ ಅಲ್ಲಿ ಪರಮಾತ್ಮನ ಸನ್ನಿಧಾನ ಇದೆ ಅಂತಾರೆ. ಎಲ್ಲ ಕಡೆಗೆ ದೇವರಿದ್ದಾನೆ. ಆದ್ರೆ ನಾವು ಪೂಜೆ ಮಾಡೋದು ದೇವಸ್ಥಾನದಲ್ಲಿ, ಗರ್ಭಗೃಹದಲ್ಲಿರುವ ಪ್ರತಿಮೆಗೆ, ಶಾಲಿಗ್ರಾಮಗಳಿಗೆ ಪೂಜೆ ಮಾಡ್ತೇವೆ. ಯಾಕೆ ಅಂದ್ರೆ ದೇವರು ಅಲ್ಲಿ ತನ್ನ ಸಾಮರ್ಥ್ಯವನ್ನು ವಿಶೇಷವಾಗಿ ಪ್ರಕಟ ಮಾಡುತ್ತಾನೆ, ಅಭಿವ್ಯಕ್ತ ಮಾಡ್ತಾನೆ. ಅಲ್ಲಿ ನಮಗೆ ಅವನ ಅನುಗ್ರಹದ ಲಾಭವಾಗುತ್ತೆ.
ಅದೇ ರೀತಿ ವಾಯುದೇವರಿಗೂ ಹಾಗೆ. ಹರಿ ಎನ್ನುವ ಶಬ್ದಕ್ಕೆ ಪರಮಾತ್ಮ ಅಂತೂ ಅರ್ಥ ಇದೆ, ವಾಯುದೇವರು ಅಂತೂ ಅರ್ಥ ಇದೆ. ಹರಿ ಅಂದ್ರೆ ಕಪಿ. ಸನ್ನಿಧಾನಂತು ತತ್ಪ್ರೋಕ್ತಂ ಸಾಮರ್ಥ್ಯ ವ್ಯಂಜನಂ ಹರೇಹೇ. ಮುಖ್ಯ ಪ್ರಾಣದೇವರು ಎಲ್ಲ ಕಡೆಗಿದ್ದರೂ ಯಾವ ತಂದೆ ತಾಯಿಗಳಲ್ಲಿ ವಿಶೇಷವಾಗಿ ಸನ್ನಿಹಿತರಾಗ್ತಾರೆ ಅಲ್ಲಿ ಸಂತಾನದ ಉತ್ಪತ್ತಿ ಆಗ್ತದೆ, ಇಲ್ಲದೆ ಇದ್ರೆ ಆಗೋದಿಲ್ಲ. ಆ ದೇಹದಲ್ಲಿ ವಿಶೇಷವಾಗಿ ವಾಯುದೇವರು ಸನ್ನಿಹಿತರಾಗಿರಬೇಕು ಅಂತ ಇತರೆಯ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ತಿಳಿಸಿದ್ದಾರೆ. ಹೀಗಾಗಿ ಹೆಸರಿಗೆ ತಂದೆ ತಾಯಿ ಅಂತ ಬೇರೆಯವರು ಅನಿಸಿಕೊಳ್ಳಬಹುದು, ಆದರೆ ನಿಜವಾದ ತಂದೆ ತಾಯಿ ಒಳಗಿದ್ದ ವಾಯುದೇವರು ಪರಮಾತ್ಮನೇ. ಅವರಿಲ್ಲ ಅಂದ್ರೆ ಇವರು ತಂದೆನೂ ಆಗೋದಿಲ್ಲ, ತಾಯಿನೂ ಆಗೋದಿಲ್ಲ. ಹಾಗಾದ್ರೆ ನಿಜವಾಗಿ ಅವರಿಗೆ ತಂದೆ ತಾಯಿ ಅಂತ ಅನಿಸಿಕೊಳ್ಳುವುದಕ್ಕೆ ಬೇಕಾದ ಸಂತಾನವನ್ನ ಕೊಟ್ಟು ಅನುಗ್ರಹ ಮಾಡುವ ವಾಯುದೇವರು ಅವರೇ ನಿಜವಾದ ತಾಯಿ ತಂದೆ. ಮುಖ್ಯವಾಗಿ ಅವರಿಗಿಂತಲೂ ಮುಖ್ಯವಾಗಿ ಪರಮಾತ್ಮ ಶ್ರೀಹರಿ ನಮ್ಮ ತಂದೆ ತಾಯಿ. ಅದಕ್ಕಾಗಿಯೇ ಹರಿರೇವ ಜಗತ್ ಪಿತೃ ಮಾತೃಗತಿ ಎಂಬುದಾಗಿ ಶ್ರೀಮದಾಚಾರ್ಯರು ತಿಳಿಸಿದರು. ಅಂತಹ ಪರಮಾತ್ಮ, ಪರಮಾತ್ಮನ ಅಧಿಷ್ಠಾನರಾದ ಮುಖ್ಯ ಪ್ರಾಣದೇವರು ನಮ್ಮ ತಾಯಿ, ಅವರೇ ನಮ್ಮ ತಂದೆ. ನಮ್ಮ ನಿಮ್ಮೆಲ್ಲರ ತಂದೆ ತಾಯಿ ಎರಡೂ ಹೌದು ವಾಯುದೇವರು. ಮಾತರ್ಮೇ ಮಾತರಿಶ್ವನ್ ಪಿತರತುಲಗುರೋ ಭ್ರಾತರಿಷ್ಟಾಪ್ತ ಬಂಧೋ. ಅವರು ತಂದೆಯೂ ಹೌದು, ತಾಯಿಯೂ ಹೌದು. ಹೀಗಾಗಿ ಹನುಮಂತ ದೇವರ ನಿಂತ ಭಂಗಿಯಲ್ಲಿ ಎರಡೂ ಇರುತ್ತೆ. ಅವರು ಸೌಗಂಧಿಕ ಪುಷ್ಪವನ್ನು ಹಿಡಿದಿರ್ತಾರೆ, ಕೈಯನ್ನು ಎತ್ತಿರ್ತಾರೆ. ನಿಮಗೇನಾದರೂ ತೊಂದರೆ ಆದರೆ ಮೃತ ಸಂಜೀವಿನಿಯಿಂದ ನಿಮ್ಮನ್ನು ಬದುಕಿಸುವುದಕ್ಕೂ ಸಿದ್ಧ. ಗಂಧಮಾದನ ಪರ್ವತವನ್ನೇ ಎತ್ತಿ ಸಂಜೀವಿನಿ ಮೊದಲಾದ ಔಷಧಿಗಳನ್ನು ತಂದು ಬಿದ್ದವರನ್ನ ಎತ್ತುವುದಕ್ಕೂ ನಿಂತಿದ್ದಾರೆ ಪರ್ವತ ಧಾರಣ ಮಾಡಿ, ಅಲ್ವಾ? ಹೇಗೆ ಬದುಕಬೇಕು ದೇವರ ಎದುರಿನಲ್ಲಿ ವಿನೀತನಾಗಿ ಅಂತ ಕೈಜೋಡಿಸಿದ ಹನುಮಪ್ಪನೂ ಇದ್ದಾನೆ. ಹೀಗೆ ದೇವರಲ್ಲಿ ನೀವು ಭಕ್ತಿಯನ್ನು ಮಾಡಿ ಅಂತ ತೋರಿಸುವುದಕ್ಕೆ. ಇಷ್ಟೆಲ್ಲ ಹೇಳಿದರೂ ಕೇಳಿಲ್ಲ ಅಂದ್ರೆ ಕೈ ಎತ್ತಿ ಹೊಡೆಯೋದಕ್ಕೂ ಇದ್ದೇನೆ ಅಂತ ಹನುಮಂತ ದೇವರು ತೋರಿಸ್ತಾರೆ. ಯಾಕಂದ್ರೆ ತಂದೆ ಅಲ್ವಾ, ತಂದೆ ಹೊಡೆಯುವ ಕೆಲಸನೂ ಮಾಡಬೇಕು ಅಂತ ನಮ್ಮೆಲ್ಲರ ಅಪ್ಪ ಹನುಮಪ್ಪ ತೋರಿಸಿದ್ದಾನೆ. ಇದು ಮಹಾಭಾರತದ ಸಂದೇಶ.
ಹನುಮಾನ್ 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 ಸುಖ ಶಾಂತಿ ದಾನ ಹನುಮಾನ್. ರಾಮ ಲಕ್ಷ್ಮಣ ಜಾನಕಿ ಜಯ ಬೋಲೋ ಹನುಮಾನ್ ಕಿ. ರಾಮ ಲಕ್ಷ್ಮಣ ಜಾನಕಿ ಜಯ ಬೋಲೋ ಹನುಮಾನ್ ಕಿ.